ನಂದು ಒಂದು ಥಾಟ್ ಪ್ರೊಸೆಸ್ ಇತ್ತು. ಏನು ಅಂತಂದ್ರೆ, ಕನ್ಸ್ ಕಾಣೋದಾದ್ರೆ ದೊಡ್ಡದಾಗಿ ಕಾಣ್ಬೇಕು. ಯಾಕಂದ್ರೆ ಮನುಷ್ಯನಿಂದ ಸಾಧ್ಯ ಆಗ್ತಿರೋದು ಯಾವುದೂ ಇಲ್ಲ.
Yes, nice.
ಬೇರೆ ಯಾವುದೇ ಸಾಧನೆ ಮಾಡಿದ್ರು ಒಬ್ಬ ಮನುಷ್ಯನೇ ಮಾಡಿದಾನೆ, ಅವನ ಕೈಯಲ್ಲಿ ಮಾಡಕ್ಕಾದ್ರೆ ನನ್ನ ಕೈಯಲ್ಲಿ ಯಾಕೆ ಮಾಡಕ್ಕಾಗಲ್ಲ ಅನ್ನೋ ಒಂದು ಥಾಟ್ ಪ್ರೊಸೆಸ್.
ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನನ್ನ ಹೊಸ ವಿಡಿಯೋ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಡಿಯೋ ನಾವು ಯಾವುದ್ರ ಬಗ್ಗೆ ತಿಳ್ಕೊತಾ ಇದೀವಿ ಅಂದ್ರೆ ನಿಮ್ಗಾಗಲೇ ಗೊತ್ತಾಗಿರುತ್ತೆ, ತಮಿಳು ನೋಡಿರ್ತೀರ. ನಾಳೆ ಜನವರಿ 26 ನಮ್ಮ ಭಾರತ ದೇಶದಾದ್ಯಂತ ಒಂದು ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದು ನಮ್ಮ ನಾಡಿನ ಹಬ್ಬ, ರಿಪಬ್ಲಿಕ್ ಡೇ. ಈ ರಿಪಬ್ಲಿಕ್ ಡೇನ ಯಾಕೆ ಆಚರಿಸ್ತೀವಿ, ಇದ್ರ ಹಿಂದೆ ಇರುವಂಥ ಹಿಸ್ಟ್ರಿ ಏನು, ಸತ್ಯ ಏನು, ಇಷ್ಟು ಜನರ ಪರಿಶ್ರಮ ಇತ್ತು, ಇದನ್ನ ಜನವರಿ 26ರಿಂದ ಯಾಕೆ ಆಚರಣೆ ಮಾಡ್ತೀವಿ, ಮತ್ತೆ ನಾವು ಇದನ್ನ ಹೇಗೆ ಆಚರಣೆ ಮಾಡ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿದೆ ವಿಡಿಯೋ. ಈ ಒಂದು ದಿನವನ್ನು ನಮ್ಮ ಭಾರತ ದೇಶದಲ್ಲಿ ಬಹಳ ಮಹತ್ವದ ದಿನ ಅಂತಾನೆ ಕರಿತೀವಿ. ನಾವು ಬರೀ ಸ್ವಾತಂತ್ರ್ಯ ಪಡ್ಕೊಳ್ಳೋದಲ್ದೇನೆ ನಮ್ಮ ಸಂವಿಧಾನದ ಆಧಾರದ ಮೇಲೆ ಈ ನಮ್ಮ ದೇಶವನ್ನು ನಡೆಸ್ತಕ್ಕಂಥ ಒಂದು ಶುಭ ದಿನ, ಒಂದು ಸಂತೋಷದ ದಿನವನ್ನಂತ ನಾವಿಲ್ಲಿ ಹೇಳ್ಬೋದು. ನಿಮ್ಗಾಗ್ಲೇ ಗೊತ್ತು, ಈ ನಮ್ಮ ಬ್ರಿಟಿಷರು ನಮ್ಮ ಭಾರತವನ್ನು ನಮ್ಮನ್ನ 800 ವರ್ಷಗಳ ಕಾಲ ಆಳ್ತಾರೆ. ಆ ಸಂದರ್ಭದಲ್ಲಿ ನಮ್ಗೆ ಸ್ವಂತ ಒಂದು ಕಾನೂನು ಇರ್ಲಿಲ್ಲ, ಮತ್ತೆ ನಮ್ಗೆ ಆಡಳಿತ ಮಾಡ್ತಕ್ಕಂಥ ಒಂದು ಹಕ್ಕಿರ್ಲಿಲ್ಲ, ಶಿಕ್ಷಣ ಇರ್ಲಿಲ್ಲ. ಈ ಒಂದು ಸಮಸ್ಯೆಗಳನ್ನ ನಾವು ದಿಟ್ಟಿ ನಿಲ್ಬೇಕು, ಒಂದು ನಮ್ದೇ ಒಂದು ಸ್ವಂತ ಸಂವಿಧಾನ ರಚಿಸ್ಕೋಬೇಕು. ನಮ್ಗೆ, ನಮ್ಮ ಜನಕ್ಕೆ, ನಮ್ಮ ಒಂದು ಪ್ರತಿನಿಧಿಗಳಿಗೆ, ನಮ್ಮ ರಾಜ್ಯ, ನಮ್ಮ ದೇಶದ ಪ್ರಜೆಗಳಿಗೆ ಉತ್ತಮ ಶಿಕ್ಷಣ ನೀಡಬೇಕು ಅಂದಾಗ ಸಂವಿಧಾನ ಅನ್ನೋಂಥದ್ದು ಬಹಳ ತುಂಬಾ ಮುಖ್ಯವಾದ ಒಂದು. ಬ್ರಿಟಿಷರು ನಮ್ಮನ್ನ 200 ವರ್ಷ ಆಳಿದ ನಂತರ ಎಷ್ಟೋ ಹೋರಾಟಗಳಾಯ್ತು, ಹಿಂಸಾ ಹೋರಾಟಗಳು, ಅಹಿಂಸಾ ಹೋರಾಟಗಾರರು ಎಷ್ಟು ಭಗತ್ ಸಿಂಗ್, ರಾಮದೇವ್, ಸುಖದೇವ್, ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಇಂತಹ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಇಂತಹ ಮಹಾನ್ ವೀರರು ಶೂರರು ಹೋರಾಡಿ ನಮ್ಗೆ ಕೊನೆಯದಾಗಿ ಆ ಸ್ವತಂತ್ರ ಅನ್ನೋದು ಸಿಗ್ತದೆ. ಆ ಸ್ವತಂತ್ರ ಅನ್ನೋದು ಸಿಕ್ಕಾಗ ನಮ್ಮ ಬ್ರಿಟಿಷರು ಸಂಪೂರ್ಣವಾಗಿ ನಮ್ಮ ಭಾರತವನ್ನು ಬಿಟ್ಟು ಹೋದಾಗ ನಮ್ಗೆ ಈ ಒಂದು ಭಾರತಕ್ಕೆ ಒಂದು ತುಂಬಾ ಕಷ್ಟಕರವಾದ ಒಂದು ಸನ್ನಿವೇಶ ಎದುರಾಗ್ತದೆ. ಈ ನಮ್ಮ ಭಾರತವನ್ನು ನಾವು ಹೇಗೆ ಕಟ್ಕೊಳ್ಬೇಕು, ಇನ್ನು ಇಷ್ಟು ವರ್ಷಗಳ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ಇದ್ವಿ, ಎಲ್ಲ ಒಂದು ಕ್ಷೇತ್ರದಲ್ಲೂ ಕೂಡ ಅವರದೇ ಒಂದು ಕಾನೂನು ಇತ್ತು, ಮತ್ತೆ ಅವರ ಆಳ್ವಿಕೆ ಇಲ್ಲಿ ಏನ್ ನಡೀತಾ ಇತ್ತು ಅದನ್ನ ನಾವು ಅನುಭವಿಸ್ತಾ ಇದ್ವಿ. ಆದ್ರೆ ನಮ್ಮ ಭಾರತೀಯ ತಂದೆ ಆದಂತ ಒಂದು ಹೊಸ ಸಂವಿಧಾನವನ್ನ ಕಟ್ಕೋಬೇಕು, ತಂದೆ ಆದಂತ ಸ್ವತಃ ಒಂದು ಕಾನೂನನ್ನ ಕಟ್ಕೋಬೇಕು, ಮತ್ತೆ ಅಲ್ಲಿ ಇರ್ತಕ್ಕಂಥ ಜನಗಳಿಗೆ ಹಸಿವು, ನಿರುದ್ಯೋಗ, ಮತ್ತೆ ಏನ್ ಶಿಕ್ಷಣ ಒಂದು ಕೊರತೆ ಇತ್ತು ಅದನ್ನೆಲ್ಲ ತುಂಬಿಸ್ಬೇಕು, ಅದನ್ನೆಲ್ಲ ನಾವು ಪರಿಹಾರ ಮಾಡ್ಬೇಕು ಅಂದಾಗ ಒಂದು ಅದ್ಭುತ ಮತ್ತು ಉತ್ತಮವಾದಂತ ಒಂದು ಎಲ್ಲರೂ ಪಾಲನೆ ಮಾಡಬೇಕಾದಂತ ಒಂದು ಸಂವಿಧಾನದ ಒಂದು ಅವಶ್ಯಕತೆ ಇದ್ದಾಗ ಆಗ ಆರಂಭವಾಯಿತು. ಈ ಸಂವಿಧಾನವನ್ನು ಹೇಗೆ ನಾವು ಕಟ್ಕೋಬೇಕು ಅಂದಾಗ ಸಂವಿಧಾನ ಸಭೆಯನ್ನ ಏನ್ ಮಾಡ್ತಾರೆ, 1946ರಲ್ಲಿ ಡಾಕ್ಟರ್ BR Ambedkar ಅವರ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನಮ್ಮ ಡಾಕ್ಟರ್ BR Ambedkar ಅವರನ್ನ ಮಾಡ್ತಾರೆ. ಒಂದು ಸಂವಿಧಾನವನ್ನ ಸಂಪೂರ್ಣವಾಗಿ ಬರೆಯೋದಕ್ಕೆ, ಈ ಒಂದು ಸಂವಿಧಾನ ರಚಿಸೋದಕ್ಕೆ ನಮ್ಮ ಡಾಕ್ಟರ್ BR Ambedkar ಅವರು 2 ವರ್ಷ 11 ತಿಂಗಳು 18 ದಿನಗಳನ್ನು ತೆಗೆದುಕೊಳ್ತಾರೆ. ಇದು ಸಂವಿಧಾನವನ್ನ ಒಪ್ಕೊಳ್ಳೋದಕ್ಕೆ 11 ಅಧಿವೇಶನಗಳು ನಡೀತವೆ ಮತ್ತು 299 ಸದಸ್ಯರು ಕೂತು ಒಂದು ಸಂವಿಧಾನದ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಇದೆಲ್ಲ ರೀತಿಯ ಕಾರ್ಯಗಳು ಮುಗಿದ ತಕ್ಷಣ ಈ ಒಂದು ಜಗತ್ತಿನಲ್ಲಿ ಅತಿ ದೊಡ್ಡದಾದ ಲಿಖಿತ ಸಂವಿಧಾನ ರೂಪುಗೊಳ್ಳುತ್ತದೆ ನಮ್ಮ ಭಾರತ ದೇಶದಲ್ಲಿ ಅಂಬೇಡ್ಕರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ. ಸಂವಿಧಾನ ಅಂಗೀಕಾರ ಒಂದು ದಿನ ಬರುತ್ತೆ. 1949 ನವೆಂಬರ್ 26ರಂದು ಭಾರತ ದೇಶದ ಸಂವಿಧಾನವನ್ನು ಅಧಿಕೃತವಾಗಿ ಘೋಷಿಸಲಾಗುತ್ತದೆ. ಆದರೆ ಇದನ್ನು ಜಾರಿಗೆ ತರಲು 1950 ಜನವರಿ 26ರ ದಿನಾಂಕವನ್ನು ಆಯ್ಕೆ ಮಾಡಲಾಯಿತು. ಇದಕ್ಕೆ ಕಾರಣವನ್ನು ನಾವು ನೋಡೋದಾದ್ರೆ 1931 ದಿನ ನಾವು ಪೂರ್ಣ ಸ್ವರಾಜ್ಯದ ಒಂದು ಸ್ಮರಣ ದಿನವನ್ನು ಆಚರಿಸ್ತೀವಿ. ಹಾಗಾಗಿ ಇದನ್ನ 1950 ಜನವರಿ 26ರಂದು ಆಯ್ಕೆ ಮಾಡಲಾಯಿತು. ಇದೆಲ್ಲ ಮುಗಿದ ತಕ್ಷಣ ನಮ್ಗೆ ಯೋಚನೆ ಬರುತ್ತೆ, ಗಣರಾಜ್ಯೋತ್ಸವ ಅಂದ್ರೆ ಏನಂತ ನೀವು ನೋಡೋದಾದ್ರೆ, ಗಣ ಅಂದ್ರೆ ಗುಂಪು, ರಾಜ್ಯ ಅಂದ್ರೆ ರಾಜ್ಯೋತ್ಸವ ಅಂದ್ರೆ ರಾಜ್ಯದಲ್ಲಿ ಇರ್ತಕ್ಕಂಥ ಉತ್ಸವವನ್ನ ಮಾಡ್ತಕ್ಕಂಥದ್ದು. ಅಂದ್ರೆ ನಮ್ಮ ಬ್ರಿಟಿಷರು ಆಳಿದಾಗ ನಮ್ಮ ಒಂದು ದೇಶ ರಾಜ್ಯರ ಒಂದು ಆಡಳಿತದಲ್ಲಿ ಇದ್ದಾಗ ರಾಜ್ಯವಾರು ವಿಂಗಡಣೆ ಆಗಿತ್ತು. ಇದನ್ನ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಎಲ್ಲಾ ರಾಜ್ಯವನ್ನು ಎಲ್ಲ ರಾಜ್ಯಗಳ ಹತ್ರ ಹೋಗ್ಬಿಟ್ಟು ಅವರ ಮನವೊಲಿಸಿ ಅವರಿಗೆ ಭಾಷಾವಾರು ವಿಂಗಡಣೆ ಮಾಡಿದ್ರು. ಆಗ ನಮ್ಗೆ ಕನ್ನಡ ಮಾತಾಡ್ತಕ್ಕಂಥದ್ದು ಕರ್ನಾಟಕ, ತಮಿಳು ಮಾತಾಡ್ತಕ್ಕಂಥದ್ದು ತಮಿಳುನಾಡು, ಈ ರೀತಿಯಾಗಿ ತೆಲುಗು ಮಾತನಾಡ್ತಕ್ಕಂಥವ್ರು ಹೈದರಾಬಾದು, ತೆಲಂಗಾಣ, ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟ್ ಭಾಷಾವಾರು ವಿಂಗಡಣೆ ರಾಜ್ಯಗಳು ಆಗ್ತಾ ಹೋಗಿತ್ತು. ಇದನ್ನೇ ನಾವು ಗಣರಾಜ್ಯೋತ್ಸವ ಎಂದು ಕರೆಯುತ್ತೇವೆ. ಯಾವಾಗ 1950ರಂದು ಗಣರಾಜ್ಯೋತ್ಸವ ದಿನವೊಂದು ಘೋಷಿಸಲಾಯಿತು, ಅವತ್ತಿನಿಂದ ಪ್ರತಿ ವರ್ಷ ಜನವರಿ 26ರಂದು ನಾವು ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಬರುತ್ತೇವೆ. ಫಸ್ಟ್ ಮೊದಲನಾಗಿ 1950ರಂದು ನವದೆಹಲಿಯಲ್ಲಿ ಆಚರಣೆ ಮಾಡಿದ್ರು. ಈಗ ಪ್ರತಿ ವರ್ಷ ಬರ್ತಾ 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 ಕೆಲವೊಂದು ಬೆಳವಣಿಗೆನ ಆಗ್ತಾ ಆಗ್ತಾ ಪಥಸಂಚಲನ ಮತ್ತು ಇನ್ನೂ ಅದ್ಭುತ ಅದ್ಭುತ ಕಾರ್ಯಕ್ರಮಗಳು ನಡೀತಾ ಹೋಯ್ತು. ಈ ದಿನವನ್ನು ನಾವು ಮರೆಯಬಾರ್ದು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರ ಸ್ಮರಣ ಹೊಂದಿದ ದಿನ ಜನವರಿ 26. ಅವರು ಹುಟ್ಟಿದರೆ ಸ್ವತಂತ್ರ ಬಂದ ದಿನ ಆಗಸ್ಟ್ 15, ಅವರು ಸ್ಮರಣರಾದರೆ ಜನವರಿ 26 ಗಣರಾಜ್ಯೋತ್ಸವ. ಒಂದು ಅದ್ಭುತ ವ್ಯಕ್ತಿ ಮತ್ತು ವೀರ ಶೂರ ವ್ಯಕ್ತಿ. ಒಂದು ಗಣರಾಜ್ಯೋತ್ಸವವನ್ನು ನಾವು ಚಿಕ್ಕವರಿದ್ದಾಗ ಯಾವ ತರ ನಮ್ಮ ಶಾಲೆಯಲ್ಲಿ ನಾವು ಆಚರಣೆ ಮಾಡ್ತಾ ಇದೀವಪ್ಪ ಅಂದ್ರೆ, ಹಿಂದಿನ ದಿನ ಎಲ್ಲ ಹೋಗ್ಬಿಟ್ಟು ಹುಡುಗರೆಲ್ಲ ಊರಲ್ಲೆಲ್ಲ ಸುತ್ತಬಿಟ್ಟು ಸಗಣಿ ಎಂಡೆನ ಎತ್ಕೊಂಡ್ ಬರ್ತಿದ್ವಿ. ನಮ್ಮ ಸ್ಕೂಲಲ್ಲಿ ಆಗ್ತಾ ಇದ್ವಿ. ನಮ್ಮ ಸ್ಕೂಲಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳೆಲ್ಲ ಸೇರ್ಬಿಟ್ಟು, ಟೀಚರ್ಸು ಆಮೇಲೆ ಹುಡುಗರೆಲ್ಲ ಸೇರ್ಬಿಟ್ಟು ಆ ಒಂದು ಎಂಡೆನ ಆ ಒಂದು ಗ್ರೌಂಡ್ ತುಂಬಾ ಸಾರಿಸ್ತಾ ಇದ್ರು. ನಾವು ಕೆಲವೊಂದು ಡ್ಯಾನ್ಸು ಸಾಂಗ್ಸ್ ಎಲ್ಲ ಆಡ್ತಾ ಇದ್ವಿ. ಮಾರನೇ ದಿನ ಬೆಳಗ್ಗೆನೆ 6 ಗಂಟೆಗೆ 6:30ಗೆ ಬಂದ್ಬಿಟ್ಟು ನಮ್ಮ ಶಾಲೆಯಲ್ಲಿ ಒಂದು ಡೆಕೋರೇಷನ್ ಅನ್ನ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ನಮ್ಮ ಊರಿನ ಒಂದು ರೌಂಡ್ ಹಾಕೊಂಡ್ ಬರ್ತಾ ಇದ್ವಿ. ಇಬ್ಬಿಬ್ರು ಹಿಡ್ಕೊಂಡು ಕೆಲವೊಂದು ಘೋಷವಾಕ್ಯಗಳನ್ನು ಕೂಗ್ಕೊಂಡು, ಏನೇ ಬರಲಿ ಒಗ್ಗಟ್ಟಿರಲಿ ಮತ್ತು ಇನ್ನು ಹಲವಾರು ರೀತಿಯ ಒಂದು ಘೋಷಣೆಗಳನ್ನು ಕೂತ್ಕೊಂಡು ಎಲ್ಲ ಜೊತೆಯಲ್ಲಿ ಸ್ನೇಹಿತರೆಲ್ಲ ಸೇರ್ಕೊಂಡು ಒಂದು ಊರನ್ನ ಒಂದು ರೌಂಡ್ ಹಾಕೊಂಡ್ ಬರ್ತಾ ಇದ್ವಿ. ಬಂದ ತಕ್ಷಣ ಕಾರ್ಯಕ್ರಮಗಳು ಶುರು ಆಗ್ತಾ ಇದ್ವು, ಗೆಸ್ಟ್ ಎಲ್ಲ ಬರ್ತಾ ಇದ್ರು, ಅವರೆಲ್ಲ ಮಾತಾಡ್ತಾ ಇದ್ರು. ಅದಾದ್ಮೇಲೆ ನಮ್ಮ ಕಾರ್ಯಕ್ರಮಕ್ಕೆ ಶುರು ಆಗ್ತಾ ಇದ್ವು. ಇದೆಲ್ಲ ಮುಗಿದ ಮೇಲೆ ನಮ್ಗೆ ಸಾಮಾನ್ಯವಾಗಿ ಗೊತ್ತಿರೋ ಹಾಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಸ್ವೀಟ್ ಎಲ್ಲ ಇರ್ತಾ ಇತ್ತು. ಆ ಸ್ವೀಟ್ ಎಲ್ಲ ತಿನ್ಕೊಂಡಾದ್ಮೇಲೆ ನಮ್ಗೆ ರಜೆ ಇರ್ತಾ ಇತ್ತು ಆ ಸಮಯದಲ್ಲಿ. ಈ ರೀತಿಯಾಗಿ ನಾವು ಚಿಕ್ಕವರಿದ್ದಾಗ ನಮ್ಮ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ನಿಮ್ಮ ಊರಲ್ಲಿ ನೀವು ಯಾವ ತರ ಆಚರಣೆ ಮಾಡ್ತೀರಾ ಮತ್ತು ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಯಾವ ಯಾವ ತರ ನಿಮ್ಮ ಸ್ಕೂಲಲ್ಲಿ ಆಚರಣೆ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೇಕು. ದಯವಿಟ್ಟು ನಿಮ್ಮ ಒಂದು ಸಂತೋಷನ ಇಲ್ಲಿ ವ್ಯಕ್ತಪಡಿಸ್ಕೋಬಹುದು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.